ಈಗಾಗಲೇ ಧರ್ಮಸ್ಥಳದಲ್ಲಿ ಆಗಿರುವ ಸರಣಿ ಅತ್ಯಾಚಾರ ಕೊಲೆಗಳ ಬಗ್ಗೆ ದಿನನಿತ್ಯ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಹೋರಾಟದ ಮೂಲಕ ಧ್ವನಿ ಎತ್ತುವ ಮಹೇಶ್ ತಿಮ್ಮರೆಡ್ಡಿ ಮತ್ತು ಗಿರೀಶ್ ಭಟ್ಟಣ್ಣವರು ಮತ್ತು ನಮ್ಮ ಸಮೀರ್ ಅವರು ಇವತ್ತು ಗಿರೀಶ್ ಭಟ್ಟಣ್ಣವರನ್ನ ಮತ್ತು ಮಹೇಶ್ ತಿಮ್ಮರೆಡ್ಡಿ ಅವರನ್ನ ಬಂಧನ ಮಾಡಿದ್ದಾರೆಂದೇ ನಾವು ಈಗಾಗಲೇ ಕೇಳಿಪಟ್ಟಿದ್ದೇವೆ. ನೋಡಿ, ಅನ್ಯಾಯ ಮಾಡಿದಂಥ ಆರೋಪಿಗಳನ್ನು ಬಂಧಿಸೋದು ಬಿಟ್ಟು ಹೋರಾಟ ಮಾಡುವ ಹೋರಾಟಗಾರರನ್ನ ಬಂಧಿಸುವುದು ಎಂಥ ದುರಂತ. ನೋಡಿ ಸ್ನೇಹಿತರೆ, ಇದು ಕಾನೂನು ವ್ಯವಸ್ಥೆ. ನ್ಯಾಯಕ್ಕಾಗಿ ಹೋರಾಡುವ, ನ್ಯಾಯಕ್ಕಾಗಿ ನ್ಯಾಯ ಕೊಡಿಸುವಂಥ ಹೋರಾಟಗಾರರನ್ನ ಕುಗ್ಗಿಸುವುದು, ತಗ್ಗಿಸುವುದು, ಬಂಧಿಸುವುದು ಇವತ್ತ ಇಂಥ ಕುತಂತ್ರ.
ಹಲೋ ಸಮೀರ್, ಕೇಳಿಸ್ತಾ ಇದೆಯಾ ನನ್ನ ವಾಯ್ಸ್?
ತುಂಬಾ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ, ಹೇಳಿ ಮೇಡಮ್.
ಸಮೀರ್, ಎಲ್ಲಿದ್ದೀರಿ? ಕಾಣೆ ಆಗಿದ್ದೀರಾ ನೀವು ಅಂತ ಹೇಳಿ ಎಲ್ಲಾ ಕಡೆ ವರದಿಗಳು ಬರ್ತಾ ಇತ್ತು, ನೀವು ನೋಡಿದ್ದೀರಾ. ಈಗ ಜಾಮೀನ್ ಕೂಡ ಸಿಕ್ಕಿದೆ. ಸೊ ಜಾಮೀನ್
ನನ್ಗೂ ಅದೇ, ನಾನು ಮಾಧ್ಯಮದಲ್ಲಿ ನೋಡಿ ನನಗೂ ಗೊತ್ತಾಯ್ತು ನಾನು ಕಾಣೆ ಆಗಿದ್ದೀನಿ ಅಂತ.
ಓಕೆ.
ಹಾ, ಸೊ ನನ್ಗೂ ಗೊತ್ತಿರ್ಲಿಲ್ಲ ನಾನು ಕಾಣೆ ಆಗಿದ್ದೀನಿ ಅಂತ. ಈಗ ಮಾಧ್ಯಮದಲ್ಲಿ ನೋಡಿ ಗೊತ್ತಾಯ್ತು, ಅದು ಅತ್ಯಾಚಾರಿಗಳ ಪರವಾಗಿರುವಂತಹ ಮಾಧ್ಯಮಗಳಲ್ಲಿ ನೋಡಿ ಗೊತ್ತಾಯ್ತು ನಾನು ಕಾಣೆ ಆಗಿದ್ದೀನಿ ಅಂತ.
ಸಮೀರ್, ಎಲ್ಲಿದ್ರಿ ನೀವು? ಕಾಣೆಯಾಗಿದ್ರ? ಬೆಂಗಳೂರಲ್ಲಿದ್ರ, ಮಂಗಳೂರಲ್ಲಿದ್ರ, ಎಲ್ಲಿದ್ರಿ ನೀವು ಬೆಳಗ್ಗೆಯಿಂದ?
ಮೇಡಮ್, ನಾನು ಬೆಂಗಳೂರಲ್ಲೇ ಇದ್ದೆ. ನಮ್ಮ ವಕೀಲ್ ಸಾಹೇಬ್ರು ಚೂರು ಬೇಗ ಬಾ ಅಂತ ಬೆಳಗ್ಗೆ ಕರೆದ್ರು.
ಓಕೆ.
ಅದೇ ಕೇಸ್ ರಿಕಾರ್ಡಿಂಗು ಸರಿ ಅಂತ ಅವ್ರ ಆಫೀಸಿಗೆ ಹೋದೆ, ದ್ವಾರಕನಾಥ್ ಸಾರು.
ಹಾ
ಹಾ, ನಾನು ಆಫೀಸಿಗೆ ಹೋಗಿದ್ದೀನಿ, ಇವರು ನಮ್ಮ ಹಳೆ ಮನೆ ಹತ್ರ ಹೋಗಿದ್ದಾರೆ ಪೊಲೀಸವರು ಹಾಗೂ ಮಾಧ್ಯಮದವರು.
ಓಕೆ. ಈಗ ಪೊಲೀಸ್ನವರು ನಿಮ್ಮ ಮನೆ ಸುತ್ತುವರೆದಿದ್ದು, ನಿಮ್ಮ ತಾಯಿಯನ್ನು ಭೇಟಿ ಮಾಡಿದ್ದು ಎಲ್ಲವೂ ನಿಮಗೆ ಮಾಹಿತಿ ಇದೆಯಾ?
ಹಾ, ಹೇಳ್ತಾ ಇದ್ರು ಅಲ್ಲಿ ಸುತ್ತಮುತ್ತ ಇರೋರು.
ಓಕೆ.
ಹ್ಮ್
ಸೊ ಸಮೀರ್ ಕಾಣೆಯಾಗಿದ್ರು ಅನ್ನುವ, ಸಮೀರ್ ಬಂಧನದ ಭೀತಿಗೆ ಹೆದರ್ಕೊಂಡು ಕಾಣೆಯಾಗಿದ್ರು.
ಅದೇ ಅದೇ ಸೊ ಸೊ ನಾನು ಈ ಎದಕ್ಕೆ ಹೆದರ್ಕೊಳ್ಳಿ ಮೇಡಮ್, ಅತ್ಯಾಚಾರ ಮಾಡಿರೋರೇ ಓಪನ್ ಆಗಿ ಓಡಾಡ್ತಾ ಇರ್ಬೇಕಾದ್ರೆ ನಾವ್ಯಾಕೆ ಹೆದರ್ಕೊಳ್ಳೋದು? ಏನಿಲ್ಲ, ನಾನು ಅಲ್ಲಿ ವಕೀಲ್ ಆಫೀಸಲ್ಲಿ ಇದ್ದಾಗ ಇವ್ರು ಈ ಕಡೆ ಮನೆ ಕಡೆ ಬಂದವ್ರೆ.
ಹ್ಮ್ ಹ್ಮ್ ಯಾರಾದ್ರೂ ನಿಮ್ಮನ್ನ ಕಾಲ್ ಮಾಡಿ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದ್ರಾ?
ಆಬ್ವಿಯಸ್ಲಿ ನಾನು ಹೆಂಗ್ ಇರಕ್ಕಾಗುತ್ತೆ? ಈ ಆ ಥರ ಏನು ಇಲ್ವಲ್ಲ.
ನೀವು ಇದು ಏನ್ ನಿಮ್ಮ ವಿರುದ್ಧ ಸುಮೋಟೋ ಕೇಸ್ ದಾಖಲಾಯ್ತು, ಅದಾದ ನಂತರನೇ ನೀವು ನಾನು ತನಿಖೆಗೆ ಸಹಕರಿಸ್ತೀನಿ, ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ಅನುಮತಿಯನ್ನ ತೆಗೆದುಕೊಂಡಿದ್ರಿ ಅಂತ ಹೇಳಿ ನಿಮ್ಮ ಪರ ವಕೀಲರು ನಮಗ್ ಮಾಹಿತಿಯನ್ನು ಕೊಟ್ರು.
ಹಾ ಹಾ ಹ್ಮ್
ಸೊ ಅದನ್ನೇ ನಾನು ನಿಮಗೆ ಕೇಳ್ತಾ ಇದ್ದೀನಿ, ನೀವ್ ಏನಂತ
ಹೌದು ಹೌದು. ನಾವು ಕಂಟಿನ್ಯೂಸ್ಲಿ ಕಂಟಿನ್ಯೂಸ್ಲಿ ವಕೀಲರು ನಾವು ಪೊಲೀಸವ್ರಿಗೆ ಸಹಕರಿಸ್ತಾನೆ ಇದೀವಿ.
ಅಪೀಲ್ ಹೋಗಿದ್ರಿ? ಹ್ಮ್ ಹ್ಮ್
ಅವ್ರು ಏನೇನು ಹೇಳಿದ್ರೋ ಎಲ್ಲ ಪಾಲಿಸ್ತಾನೆ ಇದೀವಿ.
ಹ್ಮ್
ಫಿಫ್ಟೀನ್ ಡೇಸ್ ಚೂರು ಟೈಮ್ ಕೊಡಿ, ನಾವು ಅದಕ್ಕಿನ್ನೂ ಚೂರು ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ವಿ. ಅವ್ರ ಪಾಪ ಟೈಮು ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಗೊತ್ತಿಲ್ಲ ಮೇಲ್ಗಡೆಯಿಂದ ಯಾರು ಏನ್ ಪ್ರೆಷರ್ ಹಾಕಿದ್ರೋ ಗೊತ್ತಿಲ್ಲ, ಅವರು ಹಂಗಾಗಿ ಹುಡ್ಕೊಂಡೆಲ್ಲ ಬಂದಿದ್ರು.
ಓಕೆ
ಬಟ್ ನೋ ವರೀಸ್, ಈಗೆಲ್ಲ ಓಕೆ ಇದೆ.
ಓಕೆ ಸರಿ, ಈಗ ಜಾಮೀನು ಸಿಕ್ಕಿದೆ ನಿಮಗೆ.
ಹ್ಮ್ ಹೌದು ಹೌದು, ಸಿಗುತ್ತೆ ಮೇಡಮ್, ಯಾಕೆ ಸಿಗಲ್ಲ?
ಮಾಧ್ಯಮಗಳಲ್ಲಿ ಬ ಹಾ ಮಾಧ್ಯಮಗಳಲ್ಲಿ ಬಂದಿದ್ದೆಲ್ಲವೂ ಸುಳ್ಳು ಅಂತ ಹೇಳ್ತಿದ್ದೀರಿ.
ಖಂಡಿತ ಸುಳ್ಳು, ನೂರಕ್ ನೂರು ಸುಳ್ಳು.
ಈಗ ಬೆಳ ಬೆಳ್ಳಂ ಬೆಳಗ್ಗೆನೆ ನಿಮ್ಮ ಮನೆ ಹತ್ರ ಈಗ ಪೊಲೀಸ್ನವ್ರು ಸುಳ್ದಾಡ್ತಾ ಇದ್ರು, ಮಾಧ್ಯಮದವ್ರು ಸುಳ್ದಾಡ್ತಾ ಇದ್ರು, ಅಲ್ಲೇ ಇದ್ಬಿಟ್ಟಿದ್ರು ಬೆಳಗ್ಗೆಯಿಂದ.
ಹ್ಮ್
ನಿಮ್ಮ ತಾಯಿಯವರು ಮನೇಲಿದ್ರು ಅಂತ ನಮಗ್ ಗೊತ್ತಾಯ್ತು, ಅವರೇ ಪೊಲೀಸ್ನವ್ರಿಗೆ ನಿಮ್ಮ ಮನೆಯೆಲ್ಲ ತೋರ್ಸಿದ್ರು ಅಂತ ಹೇಳಿ.
ಹ್ಮ್ ಹೌದು
ಏನ್ ಪ್ಯಾನಿಕ್ ಆಗಿದ್ರಾ ನಿಮ್ ತಾಯಿ?
ಹೌದು ಹೌದು.
ಆಬ್ವಿಯಸ್ಲಿ ಹಂಗೆಲ್ಲ ಮತ್ತೆ ಮನೆ ಮುಂದೆ ಎಲ್ಲ ಬಂದ್ರೆ ಅವ್ರು ಪ್ಯಾನಿಕ್ ಆಗೇ ಆಗಿರ್ತಾರೆ.
ಓಕೆ.
ಹಾ, ಅವ್ರು ಫೋನ್ ಕಾಲಲ್ಲಿ ಮಾತಾಡೋದು ನೋಡಿನೇ ನನ್ಗೆ ಅರ್ಥ ಆಯ್ತು ಚೂರು ಪ್ಯಾನಿಕ್ ಆಗಿದ್ದಾರೆ ಅಂತ.
ಹಾ
ಅಂಡ್ ಇನ್ನು ಈ ಮಾಧ್ಯಮಗಳಲ್ಲಿ ಅದು ಅತ್ಯಾಚಾರಗಳ ಪರವಾಗಿರುವಂತಹ ಈ ಮಾಧ್ಯಮಗಳು ಒಂದಕ್ಕೆ ನೂರು ಮಾತಾಡೋದು ನೋಡಿ ಅವ್ರಿಗೆ ಚೂರು ಪ್ಯಾನಿಕ್ ಆಗೇ ಆಗಿದೆ.
ಹ್ಮ್
ಬಟ್ ನೋ ವರೀಸ್, ಅವರು ಸಮೀರ್ ಎಂ ಡಿ ಅವ್ರ ತಾಯಿ ಅಲ್ವಾ?
ನೀವು ಅನುಮತಿಯನ್ನ ಪಡೆದುಕೊಂಡಾಗಿದ್ದಾಗ್ಯೂನು ಕೂಡ ಪೊಲೀಸರು ಮನೆ ಮುಂದೆ ಬಂದದ್ದು ಮತ್ತು ಮಾಧ್ಯಮಗಳು ಈ ಕಾರಣದಿಂದ ನಿಮ್ ತಾಯಿ ಆ, ಭಯಗೊಂಡಿದ್ರು ಅಂತ ತಾವು ಹೇಳ್ತೀರಿ.
ಹೌದು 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 ಮೇಡಮ್, ಹೌದು
ಓಕೆ, ಈಗ ನೀವು ಅನುಮತಿಯನ್ನ ಪಡ್ಕೊಂಡಿದ್ದಾಗ್ಯೂನು ಕೂಡ ಪೊಲೀಸರು ಮನೆ ಮುಂದೆ ಬಂದು ಈ ತರದೊಂದು ಸೀನ್ ಕ್ರಿಯೇಟ್ ಮಾಡಿದಾರೆ ಇವತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಿದೆ ಸಮೀರ್?
ಹೌದು ಮೇಡಮ್. ಈಗ ನೋಡ್ಬೇಕು ಮೇಡಮ್, ಲಾಯರ್ಸ್ ಜೊತೆ ವಿಚಾರಿಸ್ಬೇಕು ಏನ್ ಮಾಡ್ಬೋದು ಅದಕ್ಕೆ ಅಂತ.
ಓಕೆ
ಸೊ ಅವ್ರು ಏನ್ ಹೇಳ್ತಾರೋ ಅದ್ರ ಅಕಾರ್ಡಿಂಗ್ ಮೂವ್ ಮಾಡ್ತೀವಿ madam.
okay Sameer, thank you.